ಯಾವ್ದಾದ್ರು ಒಂದು ಹುಡುಗಿ ಹತ್ರ ಹೋಗ್ಬಿಟ್ಟು ನೀವು ಮದುವೆ ಆಗೋ ಹುಡುಗನ್ಗೆ ಸ್ಯಾಲ್ರಿ ಎಷ್ಟಿರ್ಬೇಕು ಅಂತ ಕೇಳಿದ್ರೆ ಏನ್ ಹೇಳ್ತಾಳೆ? ಕೆಲವರು ನಮ್ಮ ಮದುವೆ ಆಗೋ ಹುಡುಗನ್ಗೆ 1 lakh, 2 lakh, 3 lakh, sorry 3 lakh salary ಇರಬೇಕು ಪರ್ ಮಂತು. ಆ ಹುಡುಗಿ ಕೆನ್ನೆಗೆ ಹಿಂಗಂದ್ರೆ ಸಾಕು, ಪೌಡ್ರ್ ಬಾಕ್ಸ್ ಅಲ್ಲಿ ಇರ್ಬೇಕಾಗಿರೋ ಪೌಡ್ರು ಫುಲ್ ಅವಳ ಮುಖದಲ್ಲೇ ಇರುತ್ತೆ. ಪಚ್ಕ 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 ಅಂತ ಮೇಕಪ್ ಮುಖಕ್ಕೆ ಹಚ್ಕೊಳಕೇನೆ 1.5 ಲಕ್ಷ ಬೇಕು ಅವಳ ಮುಸುಡಿಗೆ. ಅವಳ ಮುಸುಡಿ ನೋಡಿದ್ರೆ 1 ಲಕ್ಷನ 10,000 ಇರೋನು ಮದುವೆ ಆಗಲ್ಲ, ಅಷ್ಟೊಂದು ಬಿಲ್ಡಪ್ ಕೊಡ್ತಾರೆ ಅವರು. ಕೆಲವು ಹುಡುಗಿರು ನೋಡಿದ್ದೀನಲ್ಲ, ಎಲ್ಲ ಹುಡುಗಿರ ಬಗ್ಗೆ ಹೇಳ್ತಾ ಇಲ್ಲಮ್ಮ, ಆಮೇಲೆ ಎಲ್ಲ ತಪ್ಪು ತಿಳ್ಕೊಂಬಿಟ್ಟಿರ. ಕೆಲವು ಹುಡುಗಿರು ಏನ್ ಬಿಲ್ಡಪ್ ರಾಣಿಯರು. ಕೆಲವ್ರು ಹೇಳ್ತಾರಲ್ಲ, ಹುಡುಗಿರು ಮೇಕಪ್ ಮಾಡ್ಕೋತೀವಿ ಏನಿವಾಗ, ನೀವೇನ್ ಎಂಡ ಕುಡಿಯಲ್ವಾ ಅಂತ ಹೇಳ್ತಾರೆ. ಎಷ್ಟು ಕುಡಿತೀವಮ್ಮ ಅಂದಾಜಾಗೆ? 300 ರೂಪಾಯಿ ಕುಡಿದ್ರೆ ಹೆಚ್ಚು. ಇನ್ನೊಂದು ವಿಷಯ ಗೊತ್ತಾ, ಹುಡುಗರು ಅವ್ರೊಬ್ರೊಬ್ರು ಕುಡಿತಾರೆ ಹೊತ್ತು ಯಾರೋ ಗುಂಪಲ್ಲಿ ಹೋಗ್ಬಿಟ್ಟು ಕುಡಿಯಲ್ಲ. ಯಾಕೆ ಹೇಳೋ, 3,000 ರೂಪಾಯಿ ಬಿಲ್ ಆಗುತ್ತೆ ಅಂತ ಅಂದ್ಬಿಟ್ಟೆ 300 ರೂಪಾಯಿಲಿ ಕಮ್ಮಿ ಬಜೆಟ್ ಅಲ್ಲಿ ಕೆಲಸ ಮುಗಿಸ್ಕೊಂಡ್ ಬಂದ್ಬಿಡ್ತಾರೆ. ಮೇಕಪ್ ಅಂಗಡಿಗೆ ಹೋಗ್ಬಿಟ್ರೆ design design lipstick, Monday, Tuesday, Wednesday, Thursday, Friday, Saturday, ಸಂಡೇಗೆ ಆಗುವಷ್ಟು ಲಿಪ್ಸ್ಟಿಕ್. ಒಂದ್ ದಿನಕ್ಕೆ ಎರಡೆರಡು ಕಲರು, ಬೆಳಿಗ್ಗೆ ಗ್ರೀನು, ಸಾಯಂಕಾಲ ಪಿಂಕ್, ಆಮೇಲೆ I lashes, ಆಮೇಲೆ ಕೂದಲೆಲ್ಲ ಇಲ್ಲೇನೋ ಸರಿ ಮಾಡ್ಕೊಳ್ಳೋದು ಅದೇನೋ ಬರುತ್ತೆ ಅದ್ರದ್ದೊಂದು, ಅದೆಲ್ಲ ನಾವು ಲೆಕ್ಕ ಹಾಕ್ತೀವ. ನೀವು ಮಾತ್ರ ಎಂಡ ಕುಡಿತೀರಾ, ಆ ಬ್ರ್ಯಾಂಡ್ ಕುಡಿತೀರಾ ಅಂತ ಕೆಲವ್ರು ಕೇಳ್ತಾರಲ್ಲ. ಅವಳು 1.5 ಲಕ್ಷ ಕೇಳೋದು ಏನಕ್ಕಪ್ಪ ಅಂತಂದ್ರೆ, ಮನೆ ಇಂಡಿಪೆಂಡೆಂಟ್ ಆಗಿರಬೇಕು, ಫ್ಲ್ಯಾಟಲ್ಲೇ ಇರಬೇಕು, ಫ್ಯಾಮಿಲಿ ಜೊತೆ ಇರಬಾರ್ದು, ಸಂಬಂಧಿಕರೆಲ್ಲ ದೂರ ಇರಬೇಕು, ನಾವು ಯಾರ ಮನೆಗೂ ಹೋಗಂಗಿಲ್ಲ, ನಮ್ಮ ಮನೆಗೂ ಯಾರು ಬರೋಂಗಿಲ್ಲ, ಇದೆಲ್ಲ ಕಂಡೀಷನ್ಸು. ಯಾಕೆ ಬೇಕು ಮದುವೆ ಆಗಾದ್ರೆ? ಬೇಡ, ಮದುವೆನೇ ಆಗ್ಬೇಡ್ರಿ. ಆ ಹುಡುಗ ಚೆನ್ನಾಗಿ ಸಂಪಾದನೆ ಮಾಡ್ಕೊಂಬರೋದು, ಈ ಹುಡುಗಿ ಊರು ತುಂಬ ಹೋಗಿ ಮೆರ್ಕೊಂಬರೋದು, ಸಾಲದೇ ಅವ್ರ ಫ್ರೆಂಡ್ಸ್ನೆಲ್ಲ ಕರೆದ್ಬಿಟ್ಟು ಬಿಲ್ಡಪ್ ತೋರಿಸೋದು. ನೋಡ್ದಾ ನಮ್ಮ ಮನೆ ಹೆಂಗಿದೆ, ಎಷ್ಟು ಕಾಸ್ಟ್ಲಿ ಇರೋ ಸೋಫಾ ಇಟ್ಟಿದ್ವಿ, ಎಷ್ಟು ಕಾಸ್ಟ್ಲಿ ಇರೋ ಟಿವಿ ಇದೆ ನಮ್ಮ ಮನೇಲಿ, ಫ್ರಿಜ್ಜು, ಓವನ್ ಎಲ್ಲ ತೋರಿಸ್ಬಿಟ್ಟು ಬಿಲ್ಡಪ್ ಕೊಡೋದು. ಈ ಶೋಕಿ ಈಗ 1.5 ಲಕ್ಷ 2 ಲಕ್ಷ ಬೇಕು ಅಂತ ಹೇಳ್ತಿರೋದು ಸಂಸಾರ ಮಾಡೋಕ್ಕಲ್ವಾ? ಟೈಮ್ ಪಾಸ್ ಹಂಗಂದ್ರೆ ಇದೆಲ್ಲ show off. MG Road, Brigade Road ಶೋಕಿಗಳಿವೆಲ್ಲ. ನಿಜವಾಗಿ ಸಂಸಾರ ಮಾಡೋದು ಯಾರು ಹಿಂಗೆ ಕೇಳೋದೇ ಇಲ್ವಲ್ಲ. ನೀವು ಶೋಕಿ ಮಾಡೋದಕ್ಕೆ ಯಾರೂ ಸಂಸಾರ ಮಾಡಲ್ಲ ಅಲ್ವಾ? ನೀವೇ ಎಷ್ಟೊಂದು ರೀಲ್ಸ್ ಎಲ್ಲ ನೋಡಿದ್ರೆ ಪಬ್ಲಿಕ್ ಒಪಿನಿಯನ್ ತಗೊಂತ ಇದ್ದಾರೆ. ರ್ಯಾಂಡಮ್ ಆಗಿರೋ ಹುಡುಗಿ ಹತ್ರ ಹೋಗ್ಬಿಟ್ಟು ಕೇಳ್ತಾರೆ, ನೀವು ಮದುವೆ ಆಗೋ ಹುಡುಗನಿಗೆ ಸ್ಯಾಲ್ರಿ ಎಷ್ಟಿರ್ಬೇಕಂತ. ಆಗ ಅವಳೇನು ರಿಪ್ಲೈ ಕೊಟ್ಟಿದ್ರೆ 1 ಲ್ಯಾಕ್, 10 lakhs. ಅವಳು ಮುಸುಡಿ, ಅವಳು ಯಗಣ ಇದ್ದಂಗೆ ಅವಳು. ಮೌ 10 ಲಕ್ಷ ಸಂಪಾದನೆ ಮಾಡೋ ನಿನ್ನ ಮದುವೆ ಆಯ್ತಾನಾ? ಲಾಜಿಕ್ ಯೋಚನೆ ಮಾಡು. ಸುಂದ್ರಿನೇ ಮದುವೆ ಆಗೋದು, ನಿನ್ನಂಥ ಸ್ಕ್ರಾಪ್ನ ಯಾಕೆ ಮದುವೆ ಆಗ್ತಾನ ಅವನು? ನೀನು ಲಾಜಿಕ್ಕಾಗಿ ಥಿಂಕ್ ಮಾಡ್ತೀಯಲ್ಲ, ನೀನು ದಡ್ಡಿ ಆ್ಯಕ್ಚುಲಿ. 10 ಲ್ಯಾಕ್ ಯಾ ನನ್ನ ಮಗ ಬಂದು ಕೊಟ್ಬಿಡ್ತಾನೆ ನೀನಿರೋ ಮುಷ್ಡಿಗೆ? ವಾಗಮ್ಮ ಮುಂದೆ ವಾಗಮ್ಮ, ಮಾಡಕ್ಕೆ ಬೇರೆ ಕೆಲಸ ಅಲ್ಲ, ಬಂದ್ಬಿಡ್ತಾವೆ ಸುಮ್ಮನೆ ಬಿಲ್ಡಪ್ ಕೊಡೋಕ್ಕೆ. ಹೌದು, ಕೆಲವು ಹುಡುಗಿರು ಕೇಳ್ತಾರೆ ಏನಕ್ಕೆ 1 ಲಕ್ಷ 2 ಲಕ್ಷ ಸ್ಯಾಲ್ರಿ ಇರಬೇಕು ಹುಡುಗನ್ಗೆ ಅನ್ನೋದಕ್ಕೆ ಒಂದು ರೀಸನ್ ಇದೆ. ಕೆಲವ್ರು ಕೇಳ್ತಾರೆ, ಲಾಜಿಕ್ ಆಗಿದೆ ಆ ಮಾತು. ಏನಪ್ಪ ಅಂತಂದರೆ, ಪ್ರೆಗ್ನೆನ್ಸಿ ಟೈಮಲ್ಲಿ ಹಲವಾರು ಟೆಸ್ಟ್ಗಳಿರುತ್ತೆ, ಅದಕ್ಕೆ ಜಾಸ್ತಿ ಖರ್ಚಾಗುತ್ತೆ, ಮಗುನ ನೋಡ್ಕೋಬೇಕಾಗಿರುತ್ತೆ, ಅದಕ್ಕೆಲ್ಲ ಒಂದು ಮಿನಿಮಮ್ ಒಂದು ಒಳ್ಳೆ ಸ್ಯಾಲ್ರಿ ಇರಲೇಬೇಕಾಗುತ್ತೆ. ಸುಮ್ಮನೆ 5,000 10,000 ರೂಪಾಯಿ ಕೆಲಸ ಮುಗಿಯಲ್ಲ ಅವೆಲ್ಲ. ಅದಕ್ಕಾಗಿ ಕೆಲವು ಹುಡುಗಿರು 1 ಲಕ್ಷ ಸ್ಯಾಲ್ರಿ ಇರಬೇಕು, 2 ಲಕ್ಷ ಸ್ಯಾಲ್ರಿ ಇರಬೇಕು ಅಂತ ಕೇಳೋದಕ್ಕೆ ಒಂದು ಲಾಜಿಕ್ ಆಗಿದೆ, ಹೌದಪ್ಪ ಅಂತ ಹೇಳ್ಬೋದು. ಇನ್ನು ಕೆಲವು ಹುಡುಗಿರುಗಳು ಕೇಳೋದೇನಂದ್ರೆ ಸಿಕ್ಕಾಪಟ್ಟೆ ದುರಹಂಕಾರ.
ಅಯ್ಯೋ, ಅವ್ರ ಹತ್ರ ಮಾತಾಡೋಕ್ಕಾಗತ್ತಾ? ಏನಿಲ್ಲ ಅಂದ್ರೂ ಅಟ್ಲೀಸ್ಟ್ ಒಂದು ಬ್ಯಾಂಕ್ ಬ್ಯಾಲೆನ್ಸಲ್ಲಿ ಒಂದು 4 ಲಕ್ಷ 5 ಲಕ್ಷ ಇಟ್ಟಿರ್ತಾನಲ್ಲಪ್ಪ ಹುಡುಗ ಅಂತ ಅವ್ರಿಗೂ ಅವ್ರ ಮನಸ್ಸಲ್ಲೂ ಇದ್ದೇ ಇರುತ್ತೆ, ಕರೆಕ್ಟ್ ಅಲ್ವಾ? ಸಿಂಪಲ್ ರೀಸನ್ ಏನಂದರೆ ಮಗು ಹೆಲ್ತಿಯಾಗಿರಬೇಕು, ಮಗುಗೆ ಆರೈಕೆ ಮಾಡಬೇಕು, ಅದಕ್ಕಾಗಿ ಒಂದಷ್ಟು ದುಡ್ಡುಗಳು ಖರ್ಚಾಗುತ್ತೆ. ಅದಕ್ಕೆ ಕೆಲವು ಹುಡುಗಿರು ಕೇಳಿರ್ಬೋದೇನೋ, ಅದೆಲ್ಲ ಯೋಚನೆ ಮಾಡಿ ಒಂದು ಹುಡುಗಿ ಆ ಥರ ಮಾತಾಡಿರ್ಬೋದು. ಅದು ಬಿಟ್ಬಿಟ್ಟು ಇನ್ನು ಕೆಲವ್ರು ಕೇಳ್ತಾರೆ ಗೊತ್ತಾ, ಅಲ್ಲ ಫುಲ್ಲು ಶೋ ಆಗಿ 10 ಲ್ಯಾಕ್ಸ್. ಥೂ, ನಿನ್ನ ಮುಸ್ಡಿಗೆ ತಿಂಗ್ಳಿಗೆ 10 ಲಕ್ಷ ಸಂಪಾದನೆ ಮಾಡೋ ಹುಡುಗ ಬೇಕಾ ನಿನಗೆ? ಚಂಗ್ಲು ಚಂಗ್ಲು ಥರ ಇರೋ ಹುಡುಗಿರ್ತಾನೆ ಈ ಥರ ಕೇಳಕ್ಕೆ ಸಾಧ್ಯ? 10 ಲ್ಯಾಕ್ಸ್, 12 ಲ್ಯಾಕ್ಸ್. ನಿನ್ನ ನಸೀಬ್ ಏನಾದ್ರು ಚೆನ್ನಾಗಿದ್ರೆ ತಿಂಗ್ಳಿಗೆ 10 ಲಕ್ಷ ಸಂಪಾದನೆ ಮಾಡೋ ನಿನ್ನ ಗಂಡ ಆಗ್ಬೋದು, ಇಲ್ವಾ 10,000 ಸಂಪಾದನೆ ಮಾಡೋನೇ ನಿನ್ನ ಗಂಡ ಆಗ್ಬೋದು, ಹೇಳೋಕ್ಕಾಗಲ್ಲ. ಹಲವಾರು ರೀಲ್ಸ್ಗಳೆಲ್ಲ ನೀವು ನೋಡಿರ್ತೀರಾ, ಕೆಲವರೆಲ್ಲ ರ್ಯಾಂಡಮ್ ಆಗಿ ಹೋಗಿ ಪ್ರಶ್ನೆಗಳು ಕೇಳ್ತಾ ಇರ್ತಾರೆ ಒಂದಷ್ಟು ಜನ ಹುಡುಗಿರ ಹತ್ರ, ನೀವು ಮದುವೆ ಆಗೋ ಹುಡುಗನಿಗೆ ಎಷ್ಟು ಸ್ಯಾಲ್ರಿ ಇರಬೇಕಂತ. ಒಬ್ಬೊಬ್ಬರು ಒಂದೊಂದು ಥರ ರಿಪ್ಲೈ ಮಾಡಿರ್ತಾರೆ, ನೀವೇ ಕೇಳಿರ್ತೀರಾ. ನಿಮ್ಗೇನು ಅನ್ಸುತ್ತೆ? ಕೆಲವು ಹುಡುಗಿರೆಲ್ಲ 10 ಲಕ್ಷ ಪರ್ ಮಂತ್ ಇರಬೇಕು ಅಂತ ಕೇಳ್ತಾರಲ್ಲ, ಸೊ ಇದಕ್ಕೆ ನಿಮ್ಮ ಉತ್ತರ ಏನು ಅನ್ನೋದನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ನಿಮ್ಮ ಮುಂದೆ ಬರ್ತೀನಿ, ಅಲ್ಲಿವರೆಗೂ.